ಈ ಕಂಪೌಂಡ್ಗಂತೂ ಏನು ಬುದ್ಧಿನೇ ಇಲ್ಲ ನಿಮ್ಗೆ. ಯಾವಾಗ ಬರ್ಬೇಕು ಯಾವಾಗಿಲ್ಲ. ಮುಂಜಾನೆ ಮುಂಜಾನೆ ಪೇಷಂಟ್ ಬರ್ತಾವು ಹಳ್ಳ್ಯಾಗ. ಟೈಮ್ 11 ಆಲಕ್ ಬತ್ತ, ಏನ ಏನ ಇಲ್ಲ ನೋಡವ್, ಪತ್ತೆನೇ ಇಲ್ಲ ನಾವು.
ನಮಸ್ಕಾರ ರೀ.
ನಿನ್ಗೊಂದು ಸ್ವಲ್ಪ ಬುದ್ಧಿ ಅದು ಐತಿಲ್ಲ?
ಏನು ಸರ್?
ಅಲ್ಲಿ ಎಲ್ಲ ಕಂಪೌಂಡ್ರ್ ಮುಂಜಾನೆ ಬಂದ್ಕಿಂದ ಕಸ ಹುಡುಕಿಂದ ನೀರು ಹೊಡೆದು ಹೊರಗೆ ರಂಗೋಲಿ ಹಾಕಿ ಎಲ್ಲ ಮಾಡ್ತಾರೆ. ಡಾಕ್ಟ್ರ್ ಆಮೇಲೆ ಬರ್ತಾರೆ 12ಕ್ಕೆ. ಮುಂಜಾನೆ 8ಕ್ಕೆ ಬಂದು ಸೆಟ್ದನಿ ಏನಮ್ಮನ 11 ಆದ್ರೂ ನೀ ಪತ್ತೆ ಇಲ್ಲ ಇಲ್ಲಿ.
ಸ್ವಲ್ಪ ಅರ್ಧ ಅರ್ಧಿಗೆ ಬರತ್ತೀರಿ.
ಹಾಂ,
ಆರ ಇಟ್ಟಿದ್ರು ಮನೆಗೆ ಹೋಗಿ ಬನ್ನಿ ಮತ್ತೆ ಹೊಡಮಳೆ.
ಅಲ್ಲಿ ವಾರ ಇಟ್ಟಿದ್ರು ಇದು ಇಟ್ಟಾರು. ಇಂಥ ಮೂಢನಂಬಿಕೆ ನಾವು ನಂಬುದ ಡಾಕ್ಟ್ರ್ ಆಗಿ?
ಅದ್ರ ಸಂಬಂಧ ಈ ಕಡೆ ಮತ್ತೆ ಮನೆಗೆ ಹೋಗಿ ಹೊಡಮಳೆ ಬನ್ರಿ, ಸ್ವಲ್ಪ ಲೇಟ್ ಆತ್ರಿ.
ಹೋಲಿ ಹೋಲಿ, ಇದನ್ನ ತಗೋ, ಹೆಸರು ತಗೋ, ಬಡ ಬಡ ಪೇಷಂಟ್ಗಳು ಬರ್ತಾವೇನ ಗೊತ್ತೈತಿಲ್ಲ?
ಹೇಳ್ರಿ. ಹಾಂ. ಆಯ್ತು ಹೇಳ್ರಿ, ಹಚ್ಚತ್ನ.
500 ರೂಪಾಯಿ ತೊಗೊಳ್ದು ಹೆಸರು ಬರ್ಕೊಳ್ದು, 500 ರೂಪಾಯಿ ತೊಗೊಳ್ದು ಹೆಸರು ಬರ್ಕೊಳ್ದು.
ಹಾಂ ಹಾಂ. 500.
ತಗೊಂಡು ಕುರ್ಚಿ ಹಾಕೊಂಡು ಕುಂಡ್ರಲ್ಲಿ.
ಹಾಂ, ತೋತ್ ನೋಡ್ರಿ.
ಮತ್ತೆ ಯಾರೋ ಉದ್ರಿ ಪದ್ರಿ ಹೇಳ್ತಾರೆ, ಉದ್ರಿ ಒಟ್ಟ ಬರ್ಕೋಬೇಡ.
ಹಾಂ.
500 ರೂಪಾಯಿ, 500 ರೂಪಾಯಿ ತೊಗೊಳ್ದು ಹೆಸರು ಬರ್ಕೊಳ್ದು.
ಆಯ್ತು ಆಯ್ತು ಸರ್. ಹಾಂ, ಬರ್ತೀನಿ ನೋಡ್ರಿ ಸರ್.
ಹಾಂ, ಒಂದು ಪೇಷಂಟ್ ಬರ್ತಕ ನಾ ಒಂದು ಸ್ವಲ್ಪ ಮಕ್ಕೋತನ, ಪೇಷಂಟ್ ಬತ್ತಂದಾಗ ಎಬ್ಸ ನಾನು.
ಹ್ಞೂ. ಆಯ್ತು ಸರ್.
ಹಾಂ.
ಮಗರು.
ಇದೇನು ಬೋರ್ಡ್ ಇವು ಹೊಸ ನಮೂನಿ ಹಾಕ್ಯಾರಲ್ಲ. ಡಾಕ್ಟರ್ ಬೋಳಲಿಂಗಯ್ಯ, ಬೋಳದೆಲಿ ಆಸ್ಪತ್ರೆ. ಯಾವುದೇ ರೋಗ ಮತ್ತು ಕಾಯಿಲೆ ಇದ್ದರೂ 10 ನಿಮಿಷದಲ್ಲಿ ಆರಾಮ ಮಾಡುತ್ತೇವೆ. 10 ನಿಮಿಷದಾಗ ಆರಾಮ ಮಾಡ್ತಾರ? 10 ನಿಮಿಷದಲ್ಲಿ ಆರಾಮ ಆಗದಿದ್ದರೆ 10,000 ಹಣವನ್ನು ಕೊಡಲಾಗುವುದು. 10 ನಿಮಿಷದಾಗ ಆರಾಮ ಮಾಡ್ದ ಅಂತ. 10 ನಿಮಿಷದಾಗ ಆರಾಮ ಆಗ್ಲಿಕ್ಕ 10,000 ರೂಪಾಯಿ ಅವರ ಕೊಡ್ತಾರತ್ತ. ನನಗಂತೂ ಜಡ್ಡಿಲ್ಲ, ಜಾಪತ್ರೆ ಇಲ್ಲ, ಅಗದಿ ಆರಾಮದನ. ಹಾಂ, ಒಂದು ಐಡಿಯಾ ಮಾಡ್ಬೇಕು. ಡಾಕ್ಟರ್ ಅಂತ ಹೋಗೋದು, ಅವ ಏನ ಟ್ರೀಟ್ಮೆಂಟ್ ಮಾಡಿದ್ರು ಆರಾಮ ಆಗಿಲ್ಲ ಅನ್ನೋದು. ನಾನು 10 ರೂಪಾಯಿ ಕೊಡ್ತಾನವ. ಮಾಡ್ತಾನೆ ಗಪ್ಪನಿ ಅವನು. ಡಾಕ್ಟರ್ ಸಾಹೇಬ್ರ ನೀವ ಅನ್ರಿ?
ಏ ಸೈಲೆಂಟ್, ಡಾಕ್ಟ್ರ್ ಮಕ್ಕೊಂದಾರ, ನೀ ಪೇಷಂಟನೇ?
ಹ್ಞೂ ಹ್ಞೂ ರೀ, ನಾ ಪೇಷಂಟ್ ರೀ.
500 ರೂಪಾಯಿ ತಾರೋ, ಹೆಸರು ಬರ್ಕೋತಾನ.
ಹೊರಗ್ರಿ ಬೋರ್ಡ್ ಹಂಗೆ ಹಾಕ್ಯಾರು 10,000 ರೂಪಾಯಿ ಕೊಡ್ತೀನಿ ಅಂತ ಹೇಳಿ. ಇವ್ರಿ 500 ರೂಪಾಯಿ ಕೇಳತ್ತಾನು ಹಂಗೆ ಬೈದ. ಏ ಇವ ಹೆಸರು ಹಚ್ಚೋದ್ರಿ ಇವ ಡಾಕ್ಟರ್ನ ಕೇಳೋಂಗಪ್ಪನಿ. ಈಗ 5 ರೂಪಾಯಿ ಕೊಟ್ಟ ಹೆಸರು ಹಸ್ತನು. ಇದು ತೋರಿ 500 ರೂಪಾಯಿ ರೀ.
ಹೆಸರು ಹೇಳ.
ಶಿವರಾಯ್ ಕಾಕಂಡಕಿರಿ.
ಶಿವರಾಯ್ ಕಾಕಂಡ್ಕಿ. ಹಾಂ, ವಯಸ್ಸು ಹೇಳ ಬಡವಡ.
ವಯಸ್ಸೊಂದು 28 30 ಇರ್ಬೇಕ್ರಿ.
ಏ ಒಂದು ಹೇಳ, 28 30 ಹೆಂಗಾಗದ ಹೇಳ.
ಹಾಂ, 30 ಬರೀರಿ.
30. ಒಂದು ನಿಮಿಷ ಕುಂದ್ರು, ಎಬ್ಬಸ್ತಾನ ಡಾಕ್ಟ್ರ್.
ಹ್ಞೂ ರೀ.
ಯಾಕಂದ್ರೆ ಬೆಳಗನ ಆಪ್ರೇಷನ್ ಮಾಡಕ್ಕೆ ಹೋಗಿದ್ರು ಅವರು, ಆಪ್ರೇಷನ್ ಮಾಡಿ ಮಕ್ಕೊಂದಾರು, ಎಬ್ಬಸ್ತಾನ.
ಹ್ಞೂ ಹ್ಞೂ ಎಬ್ಬಸ್ರಿ. ಇದು ಡಾಕ್ಟ್ರ್ ಏನು ಬರೀ ನಿದ್ದೆ ಬಡಿಕ ಕಾಣ್ತತೆ. ಮುಂಜಾನೆ ಮುಂಜಾನೆ ಬಂದು ಮಕ್ಕೊಳ್ದ ದವಾಖಾನೆ ಪೇಷಂಟ್ ಕತೆ. ಮೊದಲು ತಾಣ ಪೇಷಂಟ್ ಆಗ್ಯಾನ.
ಏ ಡಾಕ್ಟರ್ ಸಾಹೇಬ್ರೆ, ಪೇಷಂಟ್ ಬಂದಂತೇಳ್ರಿ. ಸೊಗ ಸೊಗ ಪೇಷಂಟ್ ಬಂದ್ರಿ.
ಪೇಷಂಟ್ ಬಂದವ ಮಕ್ಕೊಂದಂತ ಹೇಳಿ ಏನು ಮತ್ತೆ?
ಪೇಷಂಟ್ ಬಂದ ನೋಡ್ರಿ. ಏ ಹಂಗೆ ಹೇಳ್ತಾರೆ ರೀ ಸಾಹೇಬ್ರೆ, ಬರ್ರಿ. ಮಡಗ್ ನಾಪರ ಆಗೈತಿ
ಅಲ್ಲ ಅವನು ಏನಪ್ಪ ಅದು ಪಕ್ಕ ನಿದ್ದೆ ಬಿಡಕ ಐತದ. ಆ ತಾಕಲ ಸತ್ತನ
ಸಾಹೇಬ್ರ. ಏನ್ರಿ ಸಾಹೇಬ್ರ, ಏನ್ರಿ ಮಾಡ್ಲತ್ತೀರಿ ನೀವು? ಹೋದ ಕೊರ್ನ ಹೊಣಮಳೆ ಬಂದಂಗ ಪೇಷಂಟ್ ಐತಿ ಇಲ್ಲಿ, ಏನು ಐತಿಲ್ಲ ಸ್ವಲ್ಪ ಮೋತಿ ವರ್ಷರಿ, ಇದ್ರಲ್ಲಟ್ಟು ವರ್ಷರಿ.
ಇವ್ರು. ಆ ತಾಕಲ ಸತ್ತಾರಲ್ಲ ಇವ್ರ ನಮ್ಮ ಡಾಕ್ಟರ್.
ಏ ದೊಡ್ಡ ಡಾಕ್ಟರ್ ಅದಾರಲ್ಲ, ಸೋರದು ಅಣುತ್ ಕಲಿವಲೆ ಹುಚ್ಚುಳಿ ಮಗನ ಎಂಥ ಬಾದಿದ್ದೀನಿ ಸೋರು ಅನ್ನ.
ಸೋರಿ ಸೋರಿ ಡಾಕ್ಟರ್ ಸಾಹೇಬ್ರ,
ಹಾಂ ಹಾಂ, ಹೆಸರು ಬರ್ಸೇನೆ.
ಬರ್ಸಿ 500 ರೂಪಾಯಿ ಕೊಟ್ಟನ್ರಿ.
500 ಕೊಟ್ಟೆ, 500.
ಹ್ಞೂ ರೀ.
ಒಂದು ಪೇಷಂಟ್ಗೆ 500 ಭಾಳ ಬಿಲ್ ಇಲ್ಲ ನಮ್ದು.
ಮತ್ತು ಹೊರಗೆ ಬೋರ್ಡ್ ಬೇರೆ ಹಾಕಿರ್ಲ, ಆ ಬೋರ್ಡ್ ನೋಡಿ ಬನ್ರಿ ನಾ.
ಹಾಂ, ಆ ಬೋರ್ಡಾ?
ಆ ಬೋರ್ಡ್ನೇ ಮತ್ತೆ 10 ನಿಮಿಷದಾಗ ಆರಾಮ್ ಮಾಡ್ತೇವು, ಆರಾಮ್ ಮಾಡ್ಲಿಕ್ಕೆ 10,000 ರೂಪಾಯಿ ಹೊಳ್ಳಿ ಕೊಡ್ತೇವು ಅಂತಲತ್ತೀರಿ. ಅದಕ್ಕೆ ಬನ್ರಿ ನಾ. ಮತ್ತೆ ಇವ್ರಿ 500 ರೂಪಾಯಿ ಇಸ್ಕೊಂಡ್ರಿ.
ಏ, ಆ ಬೋರ್ಡ್ ಹಾಕಿದ್ದು ಬರಬರಿನೇ ಐತೆ. ಇದೇನು 500 ರೂಪಾಯಿ ತೊಗೊಂಡಲ್ಲ, ಅದು ನಮ್ಮ ಫ್ಯೂಸ್ ಅದ. ನಿನಗೆ ಏನೈತೆ ಹೇಳು, ಆರಾಮಾಗ್ಲಿಕ್ಕಂದ್ರೆ 10,000 ರೂಪಾಯಿ ತೆಗೆದು ಕೊಟ್ಬಿಡ್ತೇವೆ ಇಲ್ಲಿ ನಾವು. ಏನಾಗೈತೆ ನಿನಗೆ?
ಏ ರೊಕ್ಕ ಕೊಡಂಗ ಅಂತಾನ. ನಾನು ಅವಂಗ ಆರಾಮಾಗಿದೆ ತಿಳ್ಬಾರ್ದು. ಅವಂಗ ಆರಾಮಿಲ್ಲ ಅಂತ ಹೇಳೋದು ಮೊದಲ. ಹಿಂದ್ಗಡೆ ಆರಾಮಾಗಿಲ್ಲ ಆರಾಮಾಗಿಲ್ಲ ಹೇಳ್ಕೊತ ಹೋಗೋದು. 10,000 ರೂಪಾಯಿ ಕೊಡ್ತಾನು. ಡಾಕ್ಟರ್ ಸಾಹೇಬ್ರ, ಒಂದು ವಾರ ಆತ್ರಿ, ಒಟ್ಟ ನ್ಯಾಲಿಗೆ ಏನು ರುಚಿ ಬರಲಾಗೈತ್ರಿ.
ಹಾಂ ಹೇಳ. ಹಾಂ ಹಾಂ, ನಾಲಿಗೆ ರುಚಿ ಬರೋದಾಗೈತೆ,
ಹ್ಞೂ ರೀ. ಖಾರ ಅನ್ನೋದು ಗೊತ್ತಾಗಲ್ದು, ಏನು ಹುಳಿ ಅನ್ನೋದು ಗೊತ್ತಾಗಲ್ದು, ಸಪ್ಪಗೂ ಗೊತ್ತಾಗಲ್ದು, ಸಿಹಿನೂ ಗೊತ್ತಾಗಲ್ದು,
ಒಟ್ಟ ಬಾಯಿಗೆ ರುಚಿನ ಬರೋಲ್ಲ.
ಏನು ಬಾಯಿ ರುಚಿನೂ ಗೊತ್ತಾಗಲ್ದ್ರಿ.
ಹೊಟ್ಟಿಗೆ ಏನ್ ತಿಂತೀನಿ?
ಹೊಟ್ಟಿಗೆ ಮಾತ್ರ ಅನ್ನ ತಿನ್ನಲ್ರಿ ನಾ.
ಅಲ್ಲೋ ಹೊಟ್ಟಿಗೆ ಅನ್ನ ತಂದ್ಬಿಟ್ಟು ಏನು ಹ್ಯಾಂಡಿ ತಿಂತೀನ?
ಏ ಹೆಂಡಿ ಅಂದಿತ್ತಾರ್ರಿ, ಹಿಂಡಿ ರೊಟ್ಟಿ ತಿಂತೀನ್ರಿ.
ನೀವು ಹೊಟ್ಟೆ ಕೊಟ್ಟ ಅನ್ನ ತಿನ್ನಂಗಿಲ್ಲ ಬಿಡ.
ಏ ಇಲ್ರಿ, ಮೊದಲು ತಿಂತೀನ್ರಿ.
ಹಾಂ
ಅಲ್ಲಿ ಅನ್ನ ತಿಂದ್ರೆ ಹೊಟ್ಟೆ ಬರೋದು ತಿಳಿಸಿಂದ ಡಾಕ್ಟರ್ ಹೇಳಿದ್ರಿ ಒಬ್ರ.
ಹಾಂ ಹಾಂ
ಅಂದ್ರಿಂದ ಅನ್ನ ತಿಂದ್ಬಿಟ್ಟನ್ರಿ, ಬರೀ ಹಿಂಡಿ ರೊಟ್ಟಿ ತಿಂತೇನ್ರಿ ಈಗ.
ಹಾಂ ಇದ್ರ ಸಂದ ನೀ ಅನ್ನ ತಿನ್ನೋದು ಬಿಟ್ಟಿಯಾ?
ಹ್ಞೂ ರೀ.
ನಾವು ಬೇರೆ ತಿಳ್ಕೊಂಡಿದ್ದೆ, ಹೋಲಿ ಬಿಡು. ಹಾಂ, ಬಾಯ್ ಕಡೆ ಬಿಡು, ಬಾಯ್ ಕಡೆ.
ಏ ಬಿದ್ರೆ ಪೆಟ್ಟಿಗೆ ಹತ್ತಿದ್ ನೋಡ್ರಿ.
ಇಲ್ಲಿ ನಡೆಯ ಸಾಹೇಬ್ರ ನೋಡ್ತಾರೆ ನಡಿ. ನೀನು ಸೀದಾ ಮಕ್ಕಳು. ಸಾಹೇಬ್ರೆ ಎಲ್ಲ ಕಾಟನ್ ಮ್ಯಾಗ ಕೆಡಿವಿ ರೆಡಿ ಮಾಡೀನಿ, ನೀವು ಹೋಣ ಮಾಡೋದು ಅಟ್ಟ ಚಾಲು.
ಏ ಏನು ಮಾತಾಡಿ, ಏನು ಮಾಡುದ?
ಸ್ಟೇಟ್ಮೆಂಟ್ ರೀ ಸಾಹೇಬ್ರ, ಸ್ಟೇಟ್ಮೆಂಟ್ ಬರ್ರಿ.
ಹಾಂ ಹಂಗ ಐತ್ಲ. ಏ ಹಿಂಗೆ ಕಿಸ್ಕೊಂಡ್ಬಿದ್ದ ನೀವ? ಏ ಕಾಲ್ ಮಾಡ್ಸೋ,
ಸೀದಾ ಮಾಡು ರೇ ಅಪ್ಪ,
ಡೆಲಿವರಿ ಪೇಷಂಟ್ ಗತೆ.
ಬಳದು ಬಿಡಲೇ, ಸೀದಾ ಬಿಡಟ್ಟೆ. ಬೆಳಗ್ಗೆ ಬೆಳೆ ಮಣಗನ ಗಂಟು ಬಿದ್ದಿ ನಮ್ಗೊಂದು. ಸಾವಿರ ಕಡೆ ಬಿಸ್ಕೊಡು, ನಿಮ್ಮ ಕಡೆ ಬಿಸ್ಕೊಡು.
ಏ ಗಪ್ಪ, ಸೌಂಡ್ ಸೌಂಡ್ ಬರೋದು ಗಪ್ಪ. ಕೆಮ್ಮು ನೋಡು ಒಂದಿಟ್ಟು. ಏ ಬಾಯಾಗ ಉಳ್ಸಿಡ್ತೈತೆ.
ಮತ್ತೆ ನೀವ ಕೆಮ್ಮಂದ್ರಲ್ಲ ಮತ್ತ.
ಕೆಮ್ಮರ ಉಳ್ಸಿಡ್ಸೋದನ ಏನಾಕತ್ತೆ?
ಮತ್ತೆ ಆರಾಮ ಹೇಳಿದ್ರಲ್ಲ ಸಾಹೇಬ್ರ, ಬಾಯಿ ಹೊಟ್ಟೆ ರುಚಿ ಬರಲ್ಲ ಇತ್ತ.
ಹಾಂ ಹೌದಲ್ಲ, ಐದು ತಗೋರು.
ಈ ಸಾಹೇಬ್ರ ತೊಗೊಬರ್ರಿ, ಏನು ತೊಗೊಬರ್ರಿ?
ಹ್ಞೂ, ಆ ಬಾಯಿ ರುಚಿ ಬರೋದು ಇದು ತಗೋ, ಔಷಧ ತಗೋದು.
ಹಿಂಗ್ರಿ
ಹಾಂ, ಏ ಔಷಧ ತಗೊಳತಿ, ಕಣ್ಣು ಕಟ್ಬೇಕಲ್ಲ,
ಕಣ್ ಕಟ್ಲ್ರಿ?
ದಿನ ಹೇಳಬೇಕಲ್ಲ ನಿನಗೆ.
ಹಾ, ಕಣ್ಣು ಕಟ್ತಾರು, ಕಣ್ಣು ಕಟ್ಟು ಏನ್ರಿ ಮಾಡಿರ್ತಾರೆ ನೋಡ್ಕೊಂಡ್ ಮತ್ತೆ ನಾವೇ ಬನ್ನಿ ಅವನ ಇಲ್ಲಿ. ಓ ಡಾಕ್ಟರ್ ಸಾಹೇಬ್ರ, ಕಣ್ಣು ಕಟ್ಟಿದಿರ?
ಹಾಂ,
ಕಣ್ಣು ಕಟ್ಟಿರ ಮಾಡ್ಯಾರ ನೀವು?
ಕಣ್ಣು ಕಟ್ಟಿ ಮಾಡ್ತೇವ ಮರೆ, ಟ್ರೀಟ್ಮೆಂಟ್ ಮಾಡ್ತೇವ. ನಿನಗೇನು 10 ನಿಮಿಷನಾಗ ಆರಾಮಾಗ್ಬೇಕು.
ಹ್ಞೂ ಹ್ಞೂ
10 ನಿಮಿಷ ನಿನಗೆ ಬಾಯಿಗೆ ರುಚಿ ಬರ್ಬೇಕು.
ಹ್ಞೂ ಹ್ಞೂ
ನಿನಗೆ 10 ನಿಮಿಷನಾಗ ಬಾಯಿಗೆ ರುಚಿ ಬರ್ಲಿಕ್ಕಂದ್ರೆ 10,000 ರೂಪಾಯಿ ಕೊಡ್ತೇವೆ ಅಂತೇಳಿ ಹೊರಗೆ ಬೋರ್ಡ್ ಹಾಕ್ಯೇವು ನಾವು.
ಹ್ಞೂ ಮತ್ತೆ ಕೊಡ್ಬೇಕ್ರಿ ಮತ್ತೆ.
10,000 ರೂಪಾಯಿ ತೊಗೊಂಡ ಹೋಗುದ್ ನೀ, ನಿನಗೆ ಆ ರುಚಿ ಬರಲಿಲ್ಲ ತಂದೆ ತಿಳ್ಕೊ, ತೊಗೊಂಡ ಹೋಗುದ್ ನೀ.
ಹ್ಞೂ ರೀ. ಈಗ ಹೋಗಕ್ಕೆ ಪಟ್ಟ ಕಳಿಸ್ತೀರಿ 10,000 ರೂಪಾಯಿ?
10,000 ರೂಪಾಯಿ ತೊಗೊಂಡ ಹೋಗಿ ನೀ. ಆರಾಮ ಆಗಲಿಲ್ಲ ಅಂದ್ರೆ, ಒಂದು ವೇಳೆ ಆರಾಮ ಆತಂದ್ರೆ ಹೆಚ್ಚಿಗೆ ನಾವು ಬಿಲ್ ತೊಗೊಂಡ್ರಿ.
ಆತು ತಗದ್ರ.
ಏನು ಹೆಸರು ಹಚ್ಚಾಗ 500 ರೂಪಾಯಿ ಕೊಟ್ಟಿಲ್ಲ, ಅಷ್ಟೇ ನಮ್ಮ ಬಿಲ್.
ಹಾಂ, ಆರಾಮ್ ಮಾಡ್ರಿ.
ಹಾಂ, ಕಣ್ಣು ಕಟ್ತೇವೆ, ಸುಮ್ಮ ಸೈಲೆಂಟ್ ಆಗಿರ್ನಿ.
ಹಾಂ.
ಏ ತಗೋರೋ, ಏನು ನೀನು?
ಏ ಹೇಳ್ರಿ ಸರ, ಸರ ಹೇಳ್ರಿ,
ಹಾಂ ರೆಡಿ ತಗೋ, ಔಷಧ ತಗೋ.
ತೊಗೊಳ್ರಿ.
ಹಾಂ ತಗೋ, ಹಿಡಿ ಹೊಟ್ಟೆ ಹಿಗ್ಗಿಸ್ ಬಾಯಿ.
ಏ ಏ
No, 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 no.
ಏ ಹಾಕ್ರಿ ಸಾಬ್ರ.
ಏ ನಿಂಬೆ ಹುಳಿ ಹಿಂಡತ್ರಿ ಮರ.
ಏ ಸುಮ್ರು.
ಏ ನಿಂಬಿಕಾಯಿ ಕುಡ್ರಿ ಮರ ಇದು.
ಏ ಸಿ ಹೇಳ್ತತಿಗಪ್ಪ.
ಹಾ, ಬೆಚ್ಚ ಅರ್ಬಿ.
ಏ ನಿಂಬಿಕೆ ಹುಳಿ ಐತು ಮರ ಇದು.
ಹಾ, ಬೆಚ್ಚ ಅರ್ಬಿ.
ಬತ್ರಿ, ಪೇಷಂಟ್ ಆರಾಮತ್ರಿ.
ಹಾ.
ಏ ಮರ, ಎಂತ ಡಾಕ್ಟರ್, ಎಂತ ಡಾಕ್ಟರ್ ಮರ ನೀವು?
ಏ ಕಪ್ಪು. ಹೋಗಿವ ಅಲ್ಲಿ.
ಬಾಯ ನಿಂಬಿಕೆ ಹುಳಿ ಹಿಂಡಿದ್ವು.
ಹಾ, ಎಷ್ಟು ದಿನ ಆಗಿತ್ತು ರುಚಿ ಹೋಗಿ? ರುಚಿ ಹೋಗಿ ಎಷ್ಟು ದಿನ ಆಗಿತ್ತ?
ಒಂದ್ ವಾರ ಆಗಿತ್ರಿ.
ವಾರ ಆಗಿತ್ತಿಲ್ಲ. ನಿಂಬಿಕಾಯಿ ಅನ್ನೋದು ಗೊತ್ತಾತಿಲ್ಲ. ಕಣ್ಣು ಕಟ್ಟಿದ್ರು ನಿಂಬಿಕಾಯಿ ಅನ್ನೋದು ಗೊತ್ತಾತ್ ನಿನಗೆ. ಇನ್ನು ಮ್ಯಾಗ ಕಾಯಂ ರುಚಿ ಬರ್ತೈತಿ, ಹೋಗಿನ್.
ಹೋಗ, ಹೊತ್ತು ನಿನ್ ರೋಗ ಹೇಳ್ಬಾ.
ನೋಡಿ, ಮತ್ತೆ ಪೇಷಂಟ್ ಬರ್ತಾ ಹೋಗಿ, ನಮಗೆ ಭಾಳ ಲೇಟ್ ಮಾಡ್ಬಾರ್ದಂಗ.
ಬಾಯ ಹುಳಿ ಏನ್ ಕಟ್ಕೊಂಡಿರು ಮರ ನೀವು ಅದ. ಇನ್ನೊಂದು 10,000 ರೂಪಾಯಿ ಸಿಗ್ತಾವ, ನಾ ಹೋಗಿನಿ. ನನ್ನ ಕಡೆ ತಪ್ತದ. ಬಾಯಿ ರುಚಿ ಬರೋದು ತಿಳಬಾರತ್ನ. ಏ ಇವತ್ತು 500 ರೂಪಾಯಿ ಹೋಗ್ಯ ಹೋರಿ, 10,000 ರೂಪಾಯಿ ಬರ್ತಾವ್ರ. ನಾಳೆಗೆ ಬರೋಬ್ಬರಿ ಐಡಿಯಾ ಮಾಡ್ಕೊಂಡ್ ಬರ್ತಾನು. 10,000 ರೂಪಾಯಿ ಓದ ಬರ್ತಾನೆ ನಾಳೆಗೆ. ನೋಡು, ನಾವು ಡಾಕ್ಟರ್ ನನಗೆ ಹೆಂಗ ಆರಾಮ ಮಾಡ್ತಾನ. ನನಗೆ ಆರಾಮ ಮಾಡ್ತಾನ, ನನಗೇನು ಆರಾಮ ಮಾಡ್ತಾನ ಅವ? ಸುಮ್ಮ ಆರಾಮಾಗಿಲ್ಲ ತಿಳ್ಕೊತ ಹೋಗೋದಂಗ. ನಾಳೆಗೆ ಮಾಡ್ತೀನಿ ಕಪ್ಪ ನಿಮ್ಗೆ.
ಸರ.
ಹಲೋ, ಬೋಳದಲ್ಲಿ ಸ್ಪೀಕಿಂಗ್. ಹಾ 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 ಗೋಲಿಲ್ಲ ಬಂಜಾಳ ಹುಲಿ. ಹಾ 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 ಹಾ. ಇದು ಒಂದು ಹೆಸರು ಬರ್ಕೋ.
ಇದು ರೊಕ್ಕ ರೀ ಸಾಬ್ರೆ?
ಫೋನ್ ಪೇ ಮಾಡ್ತೀನಿ ಅಂದಾರ ಅವ್ರ.
ಫೋನ್ ಪೇ ಮಾಡ್ತಂದ್ರಿ?
ಫೋನ್ ಪೇ ಮಾಡ್ತಾರ ಅಂದ್ರೆ ಗದ್ಲ ಭಾಳ ಆಗತ್ಲ, ರಶ್ ಆಕತ್ಲ, ಅದಕ್ಕೆ ಬಸ್ಸಿಗೆ ಬರ್ತಾರ ಅವ್ರ.
ಹ್ಞೂ ಹ್ಞೂ ಹಾಂ,
ಹೆಸರು 500 ರೂಪಾಯಿ ಫೋನ್ ಪೇ ಮಾಡ್ತೀನಿ ಅಂದಾರ ಅವ್ರು.
ಆಯ್ತು ಸರ್, ನೀವು ಹೆಂಗತ್ರಿ ಹಂಗೆ.
ಹಾಂ ಹಾಂ.
ಹೆಸರು ಹೇಳಿ ಸರ್.
ಮಲ್ಕಪ್ಪ.
ಮಲ್ಕಪ್ಪ.
ಹಾಂ, ಭಾವನಿ.
ಹಾಂ, ಆಯ್ತು ಸರ್.
ಹಾಂ,
ಸರ, 45 ಬಾಳೆಕ ಆತು ನೋಡ್ರಿ.
40.
ಐದು ರೀ.
ಹಾಂ
ಹಾಂ,
ನಮಸ್ಕಾರ ಸಾಹೇಬ್ರ.
ಹಾಂ ಹಾಂ, ನಮಸ್ಕಾರ, ಭೇಟಿಯಾಗಿರ್ಲಿ.
ಬರ. ಹೆಸರು ಹೇಳಿ, ಹೆಸರು ಹೇಳಿ ನಿಮ್ಮ.
ಇತ್ತೋರಿ ಅದ ಮಾಡಿ ಬರ್ಕೊಂಡಿರ್ಲ.
ಮನೆದಾತು ಹೇಳ ಈಗ.
ನಮ್ಮ ಪೇಷಂಟ್ ಭಾಳ ಇರ್ತಾವ, ದಿನ 60-70 ಪೇಷಂಟ್ ಬರ್ತಾವ.
ಯಾವ್ದು ತಲೆ ತಗೊಂಡು?
ಹೆಸರು ಗೊತ್ತಿರೋದಿಲ್ಲ, ಹಂಗೆ ಎಗಡ್ತನ ಮಾಡಬೇಡ್ರಿ ಹಳ್ಳಿ ಮಂದಿ. ಹೆಸರು ಹೇಳ.
ಶಿವರಾಯ್ ಕಾಕಂಡಿಕಿ.
ಶಿವರಾಯ್ ಕಾಕಣಿಕೆ.
ಎಷ್ಟನೇದ ಪಾಳೆ?
ಇದು 46ನೇದು ರೀ.
46.
ಹ್ಞೂ ರೀ.
ಯಪ್ಪೋ 46 ರೀ. ಈ ಆಟೋದನ ನಿಂದ್ರದಾಗಲ್ರಿ ನನಗೇನ. ನಾನು ಮೊದಲ ಒಂದು ನಮೂನಿ ಆರಾತೈತ್ರಿ. ಸದ್ ನೋಡ್ತೀರಿ ನೋಡ್ರಿ ನಾನು.
ಭಾಳ ಸೀರಿಯಸ್ ಇದ್ದಂಗೆ ಐತ್ರಿ ನೋಡ್ರಿ.
ಭಾಳ ಅರ್ಜೆಂಟ್ ಐತೆ ನಿಂದ?
ಭಾಳ ಜನ ಸಾಬ್ರ.
ಆಯ್ತು ಬಾ, ಬಿಡ ಬಾ. ಏ ಡಬ್ಬುಜೋ.
ಏ ಇದ ಮಗ ಹಿಂದೆಲ್ಲ ಬೇಷ್ ಇದ್ದಂಗೆ ಐತ್ರಿ.
ಡಾಕ್ಟರ್ ನೀನ ನಾನ?
ಇಪ್ಪ ನೀನ ರೀ ಸರ್, ನೋಡ್ರಿ ನೋಡ್ರಿ.
ಬಾಯ್ ಕಡೆ ಇಟ್ಟು ಬಾಯ್ ಕಡೆ. ಏ ಈಚೆ ಕಡೆ ಬಾರೋ ನೀ. ಸಂಡಾಸ ಎಷ್ಟು ದಿನಕ್ಕೊಮ್ಮೆ ಆಕತ್ತೆ?
ಸಣ್ಣ ಸಹ ದಿನ ಬರ್ತದ್ರಿ.
ಹ್ಞೂ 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 ಹ್ಞೂ.
ಮೊನ್ನೆ ಹಾಕತ್ತೆ ತೆರಿತ ಹೊಕ್ಕನ್ರಿ, ಕುಂದಿರ್ತೀನ, ಬರಂಗ ಇಲ್ರಿ.
ಸೌಂಡ್ ಯಾವ್ದು ಬರ್ತದೆ ಸೌಂಡ್?
ಸೌಂಡ್ ರೀ ಪಟ್ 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 ಆಗತ್ರಿ.
ಹ್ಞೂ
ಒಮ್ಮೊಮ್ಮೆ ಅಟ್ಟ
ಹ್ಞೂ ಹಾಂ ಹಾಂ ಹಾಂ. ಬಾವುಕ್ ಬಾವುಕ್ ಬರುದಿಲ್ಲ.
ಅದು ಅಮಾಸಿಗೆ ಹುಣ್ಣಿಮೆಗೆ ಹಾಕತ್ರಿ ಹಂಗ.
ಹಾಂ, ಹೋಳಿಗೆ ತಿಂದಿರ್ತೀನಿ ಅವತ್ತ.
ಹ್ಞೂ ರೀ.
ಹಾಂ, ಮತ್ತು ಕುಟ್ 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 ಹಿಂಗೆ ಬರ್ತದನ?
ಹ್ಞೂ ಹಾಕತ್ರಿ ಅವ್ರೇ ಕುಟ್ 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 ಹಿಂಗೆ ಮಾಡ್ತದ್ರಿ.
ಹ್ಞೂ ಹ್ಞೂ. ಈಗ ಈಗ ಇಂಪಾರ್ಟೆಂಟ್, ಈಗ ಅರ್ಜೆಂಟ್ ಯಾವ್ದಾಯ್ತು ನಿನಗೀಗ?
ಅರ್ಜೆಂಟ್ ಆತದ್ರ ಅರ್ಜೆಂಟ್ ಇಲ್ರಿ, ಎಲ್ಲ ಸರಿ ಐತ್ರಿ.
ಹಾಂ, ಅದೆಲ್ಲ ಸರಿ ಐತಿ. ಮತ್ತೆ ಎದಕ್ಕೆ ದವಾಖಾನಿಗೆ ಎದಕ್ಕೆ ಕಿಸಿಲಕ್ ಬಂದಿ?
ಅಂದ್ರ ನೆನಪಿನ ಶಕ್ತಿ ಸ್ವಲ್ಪ ಕಮ್ಮಿ ಐತ್ರಿ.
ನೆನಪಿನ ಶಕ್ತಿ ಇಲ್ಲ?
ಹ್ಞೂ ರೀ.
ಏ ಏನ್ ಹುಚ್ಚದೀವಿ, ನೆನಪಿನ ಶಕ್ತಿ ಹೋಗೈತತ್ತ. ಸುಮ್ಮನೆ ಅದ ಡಬ್ ಹೋಗುದಕ್ಕೆ ಅಂದ ಆ ಚೆಕ್ ಮಾಡ್ಲಾರ ಜಾಗದಾಗ ಚೆಕ್ ಮಾಡ್ಲಾಕತ್ತೇವ. ಎದ್ ಕುಂದ್ರ ಎದ್ ಕುಂದ್ರ, ಏನಾಗತ್ ನಿನಗ?
ಒಟ್ಟ ನೆನಪಿನ ಶಕ್ತಿನೇ ಇಲ್ಲ ಹಂಗೈತ್ರಿ.
ಎಷ್ಟ್ ದಿನ ಆಯ್ತು ಹಿಂಗ ಆಲಕತ್ತಿ?
ಒಂದ್ 4-5 ದಿನ ಆತ್ರಿ.
4-5 ದಿವ್ಸ ಆತ.
ಹ್ಞೂ ರೀ.
ತಗೋದು ಆ ನೆನಪಿನ ಶಕ್ತಿ ಬರೋದು ಔಷಧ ಐತ್ಲ, ತಗೋದು.
ನೋಡ್ರಿ. ಹಾಂ ಸರ, ಕಣ್ಣು ಕಟ್ಬೇಕಲ್ರಿ ಮುಂದೆ.
ಹಾ ತಗೋದು, ಕಣ್ ಕಟ್ಟು ತಗೋದು.
ತೋರ್ರಿ
ಮತ್ ಕಣ್ಣು ಕಟ್ಟುದ್ರಿ?
ಸಮಾಧಾನ ಹಿಡಿಯೋ. ನಿನಗೇನು ನೆನಪಿನ ಶಕ್ತಿ ಬರ್ಬೇಕ, ಒಟ್ಟ ಕಿಲರ್ ನೆನಪಿನ ಶಕ್ತಿ ಬರ್ಬೇಕ.
ಹ್ಞೂ ರೀ. ಹ್ಞೂ ಹ್ಞೂ ರೀ.
100 ವರ್ಷದಿಂದ ಹಿಂದಿನ ನೆನಪಿನ ಸುಖಿ ಶಕ್ತಿ ಸುಖ ಬರ್ತೈತೆ.
ಎಲ್ಲ ನೀವು ಕಣ್ಣು ಕಟ್ಟಿದ್ರಿ ರೀ?
ನಮ್ಮ ಟ್ರೀಟ್ಮೆಂಟ್ದಾಗ ಅಂತ ಔಷಧ ಐತೆ.
ಸರ, ತೋರಿ.
ಕಾಣ್ತತನ ಕಣ್ಣ?
ಈಗ ಕಾಣಲ್ರಿ.
No, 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 no.
ಏ ಸುಮ್ಕುಂಡ್ರೆ.
ಯಪ್ಪ ಸಾಹೇಬ್ರ, ಮಾನ್ಯ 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 ಬಂದ್ರಿ, ಮಾನ್ಯ ನಿಂಬಿಕಾಯಿ ಹಿಂಡಿದ್ರಿ,
ಹಲೋ
ಹಾ, ಏನೇನ ಏನ?
ಇವತ್ತು ನಿಂಬಿಕಾಯಿ ಹಿಂಡಾತೀರಿ. ಮಾನ್ಯ ಬಂದಿನಿ ಬಾಯಿ ರುಚಿ ಬರುತ್ತೆ, ಮಾನ್ಯ ನಿಂಬಿಕಾಯಿ ಹಿಂಡಿದ್ರಿ, ಮತ್ತೆ ಈಗ ಬಂದ್ರೆ ಈಗೂ ನಿಂಬಿಕಾಯಿ ಹಿಂಡಾತೀರಿ.
ಹಾ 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 ಹಾ, ಬಿಚ್ಚು ಸುದ್ದ ಬಿಚ್ಚು.
ಅಲ್ರಿ, ಬಾಯ ನಿಂಬಿಕಾಯಿ ಹಿಂಡಿದ್ರ ನೆನಪಿನ ಶಕ್ತಿ ಬರ್ತದ್ರಿ?
ಏಸ್ ದಿನ ಆಗಿತ್ತು ಹೋಗಿದ್ ನಿನಗೆ? ನೆನಪಿನ ಶಕ್ತಿ ಹೋಗಿ ಏಸ್ ದಿನ ಆಗಿತ್ತ?
ಒಂದ್ ನಾಲ್ಕೈದು ದಿನ ಆಗಿತ್ರಿ.
4 ದಿನ ಆಗಿತ್ತಿಲ್ಲ?
ಹ್ಞೂ ರೀ.
ಮೊದಲ ಮಿಂಟಿದ್ದೇವನ?
ಮತ್ ಮೊನ್ನೆ ಹಾಕಿದ್ರಲ್ಲ,
ಹಾ, ಬತ್ ನೋಡಿ ನೆನಪಿನ ಶಕ್ತಿ. ನೆನಪಿನ ಶಕ್ತಿ ಬತ್ತಿಲ್ಲ. 3-4 ತಿಂಗಳು ಹೋಗಿತ್ತು ನಿನಗೆ ನೆನಪಿನ ಶಕ್ತಿ. ನಾವು ಮಾನ್ಯ ನಿಂಬಿಕಾಯಿ ಹಿಂಡಿದ ಸುಖ ನಿನಗೆ ನೆನಪಾಲಾಕತ್ತಿಲ್ಲ ಈಗ.
ಮೊನ್ನೆ ನಿಂಬಿಕಾಯಿ ಹಿಂಡಿದ್ರಿ ಬಾಯಾಗ.
ಹಾ, ಈಗ ಗೋರ್ಮೆಂಟ್ ಔಷಧನ ಯೂಸ್ ಮಾಡ್ಬೇಕಂತ ಏನಿಲ್ಲ, ಇದ್ರಾಗ ಶಕ್ತಿ ಇರ್ತತೆ ನಿಂಬಿಕಾಯಾಗ. ನಿನಗೆ ಗೊತ್ತಾತಿಲ್ಲ ಮಾನ್ಯ ನಿಂಬಿಕಾಯಿ ಬಾಯಾಗ ಹಿಂಡಿದ್ದು ಗೊತ್ತಾತ್ಲ?
ಹಾಂ, ಮೊನ್ನೆ ಗೊತ್ತಾತ್ರಿ.
ಇವತ್ ನೆನಪಾತಿಲ್ಲ ಅದ.
ಹ್ಞೂ, ನೆನಪ.
ಮತ್ ಪೇಷಂಟ್ ಬರ್ತಾರ, ನಡಿಬೇಕಾ? ಭಾಳ ಕುಂದಿರ್ಬಾರ್ದ, ಹೋಗ್ಬೇಕಾ?
ಬಾಬಾ
ನಡಿ ನಡಿ.
ನಿಂಬಿಕಾಯಿ ಡಾಕ್ಟರ್ ಇವ. ಇವ ಹೋದ ಗತಿ ಬರೀ ಬಾಯ ನಿಂಬಿಕಾಯಿ ಹಿಂಡ್ತಾನ. ನಿಂಬಿಕಾಯಿ ಬಿಟ್ಟು ಏನೋ ಒಂದು ಗುಳಿಗೆ ಕೊಡಲ್ಲ, ಔಷಧಿ ಕೊಡುದಿಲ್ಲ. ಮತ್ತೆ 10 ನಿಮಿಷದಾಗ ಆರಾಮ ಮಾಡ್ತಾನಂತ. ಹೆಂಗ್ರಿ ಮಾಡಿ 10,000 ರೂಪಾಯಿ ಉಳ್ಸ್ಬೇಕಂತ ನಾತನು. ಡಾಕ್ಟ್ರ್ ಏನ್ರಿ ಮಾಡಿ ನನ್ನ ಒಟ್ಟು ಬಲಿಯಾಕ ಕಿಡಿಯತ್ತ ನೀವು. ಈಗ 1,000 ರೂಪಾಯಿ ಅಂದ್ರೆ ಹೋಗ್ಯಾವ, 1,000 ರೂಪಾಯಿ ಹೋಲ್ಯಾವ, 10,000 ರೂಪಾಯಿ ಬರ್ತಾರ. ನಾಳೆಗೆ ಬರ್ತೀನಿ, ಮಾಡ್ತೀನಿ ಇವನ.
ಸಾಹೇಬ್ರ ಬಿಡ್ರಿ, ಅದನ್ನ ಏನ್ ಮಾಡ್ತೀರಿ? ಅಟ್ರಲ್ಲಿ ಮತ್ತೆ ಮತ್ತೆ ಗಿಡಕ್ಕೆ
ನಮಸ್ಕಾರ ಸಾಹೇಬ್ರ.
ಸರ್.
ಹಾ ನಮಸ್ಕಾರ. ಮನೇಲಿ ಆರಾಮಾಗೈತಿಲ್ಲ?
ಏ ಆರಾಮಾಗೈತಿ ಸಾಹೇಬ್ರ.
ಆರಾಮಾಗೈತೆ. ಹಾ
ಈಗೆಲ್ಲ ಬಾಯಿ ರುಚಿನೂ ಬರ್ತದ್ರಿ, ಮತ್ತೆಲ್ಲ ನೆನಪಿನ ಶಕ್ತಿನೂ ಬಂದದ್ರಿ.
ಹಾ ಹಾ ಹಾ, ಐತಿ. ಮತ್ತೇನಾತ?
ಈಗ ಏನಾಗೈತೆ ಅಂದ್ರಿ, ಸ್ವಲ್ಪ ಕಣ್ಣ ಸರಿಯಾಗಿ ಕಾಣಲಾಗ್ಯಾವ್ರಿ.
ಕಣ್ಣು ಸರಿಯಾಗಿ ಕಾಣೋಲ್ಲ?
ಹ್ಞೂ, ನೀವು ಇಬ್ರು ಕಾಣತ್ತೀರಿ.
ಏ, ನಾವಿಬ್ರು ಅದೇವ.
ಏ ನೀವು ಇಬ್ರಲ್ರಿ, ನೀವು ಇಬ್ರು ಕಾಣ್ತೀರಿ, ನೀವು ಇಬ್ರು ಕಾಣ್ತೀರಿ, ನಾಲ್ಕು ಮಂದಿ ಕಾಣತ್ತೀರಿ ನನಗ.
ಹಾ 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 ಹಾ, ಭೇಟಿಯಾಗಲಿ.
4 ಮಂದಿ.
ಮತ್ತೆ ಇಬ್ರು ಕೊಡ್ಬೇಕನ್ರಿ ಈಗ
ಕೊಡಬೇಕು ಅಂತ.
ಹೆಸರು ಬರ್ಕೊಂಡೆ?
ಹಾಂ, ಬರ್ಕೊಂಡ್ರಿ ಸರ್. ಸಾಹೇಬ್ರ, ಇದು ಕ್ಲಿಯರ್ ಮಾಡಿ ಕಳಿಸಿಬಿಡೋಣ್ರಿ.
ಹಾ, ನಡಿ ಬೀಳ್ ನಡಿ.
ನೋಡಿ.
ಸಾಹೇಬ್ರ?
ಏ ಕಪ್ಪು ಏನ?
ಏ ನಾನು ಇಲ್ಲಿ ಮ್ಯಾಗ ಕಣ್ಣು ಕಾಣಿಸಲಾಗ್ಯಾರಿ, ಕಣ್ಣು ಸರಿಯಾಗಿ ಕೆಳಗೆ ಏನ್ ಚೆಕ್ ಮಾಡ್ತೀರಿ?
ಹಾ, ಇದು ಐಡ್ರಾಪ್ ತಗೋ, ಅದು ಐಡ್ರಾಪ್ ತಗೋ.
ತೊಳ್ರಿ. ಹಾಂ.
ಕಣ್ಣು ಅಗದಿ ಕ್ಲಿಯರ್ ಕಾಣ್ತಾ ನಿಮ್ಮ ಮ್ಯಾಗ ಹೇಳ್ತಾನೆ ಇವ. ಕಂಡ್ರು ಕಾಣಿಸೋಲ್ಲ ಅಂತ ಹೇಳಿದ್ರೆ ಇವೇನು ಮಾಡಂಗ ನನಗೆ? 10,000 ರೂಪಾಯಿ ಕೊಡತ್ತ ಕೊಡ್ಬೇಕು ಇವ. ಬೇಕಾದ ಟ್ರೀಟ್ಮೆಂಟ್ ಕೊಡ್ಲಿ ಅವ. ಕಣ್ಣಿನ ಸರಿಯಾಗಿ ಕಾಣಲ್ಲ ಅಂತ ಹೇಳ್ತೀನಿ ಅವಾಗ. ಈ ಕಣ್ಣು ಹಾಕ್ತೀರೇನ್ರಿ?
ಮತ್ತೆ ಕಣ್ಣಾಗ ಮತ್ತೆ ಇದ್ರಾಗ ಹಾಕುದನ?
ಒಂದು ಸ್ವಲ್ಪ
ಮುಚ್ಚು
ಹಾ,
ಉರ್ದಿತ್ತು,
ಮುಚ್ಚು ಮುಖ.
ಸುಮ್ ಕುಂದ್ರ.
ಒಂದು ಇಟ್ಟ ತುರು ತುರು ಉರಿಯಾದ್ರಿ.
ಹಾ ಸರಿ ಸರಿ, ಒಂದ್ ಮಿನಿಟ್ ಕೈ ತೆಗಿಯೋ, ಕಣ್ ತೆರಿ ಈಗ.
ಬೇಕಾದ ಕಣ್ಣು ತೆರೀರಿ ಅಂತ ಹೇಳ್ರಿ, ಮತ್ತೆ ಏನಾರ ತೆರಿಯನಿಲ್ಲ ಅವ. ನಾ ಕಣ್ಣ ಕಾಣಲ್ಲ ಅಂತ ಹೇಳ್ತಾನು.
ಹೇಳ ಹೇಳ.
ಹಾ ಹಗರ್ ಹಗರ್ ಹಗರ್. ನಾ ನೋಡ್ಪ, ಕಣ್ ಕಾಣಿಸ್ತಾವಿಲ್ಲ ಈಗ ಕ್ಲಿಯರ್ಗೆ?
ಓ ಡಾಕ್ಟರ್ ಸಾಹೇಬ್ರ, ಮೊದಲ್ನ ಚಂದ ಕಾಣ್ತಿದ್ರಿ, ಈಗ ಅವು ಕಾಣಲಾಗ್ಯಾವ.
ಹಾ ಕಾಣಲ್ಲ.
ನಿಮ್ ಮುಖ ಪಕ್ಕ ಕಾಣಲ್ಲ ನನಗ. ಓ ಡಾಕ್ಟರ್ ಸಾಹೇಬ್ರ, ಎಂತ ಔಷಧಿ ಹಾಕಿರಿ, ಸರಿಯಾಗಿ ಕಣ್ಣು ಕಾಣಲಾಗ್ಯಾವ ನನ್ನ.
ಏ ಡಾಕ್ಟರ್ ನಾಲು ಅಲ್ಲಿದಾರು.
ಏ ಡಾಕ್ಟರ್ ನಾ ಅದನ.
ನೀವ್ರ ಏ ಡಾಕ್ಟರ್ ಯಾರ ಕಂಬಿಡ್ರಿ ಗೊತ್ತಾಗಲ್ರಿ ನನಗ. ಮೊದಲನೇ ಚಂದ ಕಾಣ್ತಿದ್ವು, ಅವು ಕಣ್ಣು ಬಾಳ್ ಮಾಡಿಟ್ರಿ ನಾನು. ಏ ನಿಮ್ಮನ್ನ ಬಿಡಾಗಲ್ಲ, ನಿಮ್ಮನ್ನ ಬಿಡಾಗಲ್ಲ.
ಈಗ ಕಾಣ್ಲಿಕ್ಕ ಟ್ರೀಟ್ಮೆಂಟ್ ಇನ್ನೊಂದು ಕೊಡ್ತೇವ,
ಏ ಏನು ಬೇಡ ನಿಮ್ಗೆ. ನೀವೇನ್ ಹೇಳಿದೆ? 10 ನಿಮಿಷದಾಗ ಆರಾಮ ಆಗ 10,000 ರೂಪಾಯಿ ಕೊಡ್ತೈತೆ ಹೇಳಿಲ್ಲ.
ಅದನ್ನ ಕೊಡ್ತೇವೆ, 10,000 ರೂಪಾಯಿ ಕೊಡ್ತೇವೆ ನಾವು.
ಏ ಕೊಡ್ರಿ, ನಿಮ್ಗೆ ಕೊಟ್ಬಿಡ್ರಪ್ಪ.
ಈಗ ನಿನಗ ಮುಂದೆ ಬಿಜಾಪುರಕ್ಕೆ ಬರೆದು ಕೊಡ್ತೇವ,
ಏ ನಮ್ ಬಿಜಾರ್ಗ ಮುಂದಿನ ದಾರಿ ನಿಮ್ಗೆ ಹೇಳ್ಬ್ಯಾಡ್ರಿ ನೀವು. ನಾ ಬಿಜಾರ್ಗ ಹೋಗ್ಲಕ್ಕ, ಬೆಂಗಳೂರು ಹೋಗ್ಲಕ್ಕ, ನಾ ಮುಂಬೈ ಪುಣಾ ಹೊಕ್ಕೇವ್ರವ, ಅದೇನ್ ಹೇಳಕ್ ಹೋಗ್ಬ್ಯಾಡ್ರಿ ನೀವು.
ಸಕಾಶ್ ಮಾತಾಡಲೇ.
ನಾವು 10,000 ರೂಪಾಯಿ ಕೊಡ್ರಿ ನೀವು.
10,000 ರೂಪಾಯಿ ಕೊಡ್ತೇವೆ, ಸಮಾಧಾನ. ಎಲ್ಲಿ ಡ್ರಾದ ರೊಕ್ಕದ ತೋರು.
ಹಾ ಕೆಲಸ ಆತ್, ಕೆಲಸ ಆತು. 1,000 ರೂಪಾಯಿ ಹಾರ ಹೋಗ್ಲಿ ಮೊನ್ನೆ ನೀವು. ಈಗ ಮೂರನೇ ಸರಿ ತಾವ ಬಲೆ ಬಿದ್ದು 10,000 ರೂಪಾಯಿ ಸರಳ ನಾಯಿಗೆ ತಂದು ಕೊಡತ್ತಾರ ಈಗ.
ತೋರ್ಸರ.
ಹಾ ತಗೋ, ಇವು 10,000 ರೂಪಾಯಿ ಅದ. ಇವ ನಮ್ಮ ಕೈಲೇ ಮಾಡೋದು ನೆಗ್ಲಿಲ್ಲ, ನಿನಗೆ ಟ್ರೀಟ್ಮೆಂಟ್ ಕೊಡೋದು ನೆಗ್ಲಿಲ್ಲ ನಮ್ಗೆ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
10,000 ರೂಪಾಯಿ ಕೊಟ್ಟೈತೆ, ಬೋರ್ಡ್ ಆಗಿದ್ದ ಪ್ರಕಾರ 10,000 ರೂಪಾಯಿ ಕೊಟ್ಟೆವು, ತೊಗೊಂಡ್ಕೆಂದು ಹೋಗ್ಬಿಡ.
ಹಾಂ ಆತಲ್ರಿ. ಓ ಸಾಹೇಬ್ರ, ಯಾರನ್ನು ಮಳ ಮಾಡ್ಕೊಡ್ರಿ ನೀವು. 100 10 ನೋಟ್ ಕೊಟ್ರಿ, 1,000 ರೂಪಾಯಿ ಅದು. ಅವೇ 1,000 ನೋಟ್ ಮಾಡ್ರಿ, 1,000 ನೋಟ್ ಬಂದಾಗ ಎಷ್ಟು ದಿನ ಅದು? ತೋರೆ 10,000 ರೂಪಾಯಿ ಕೊಡ್ರಿ.
ಏ 10,000 ಇವ.
ಅಲ್ರಿ, ಯಾರು ಮಾಡ್ರಿ ನೀವು? 100 ನೋಡ್ರ ಇವ, 10 ನೋಡ್ರವ.
ಹಾ ಬರಬರಿ ಆತ. ಡ್ರಾದಾಗ ಇಡಿವು.
ಇಲ್ರಿ.
ಹಾ ಡ್ರಾದಾಗ ಇಟ್ಟು ಬಾ ಹೊಳಿ.
10,000 ರೂಪಾಯಿ ಕೊಡ್ತಾರ್ರಿ ಅವ.
ಆ ಮೊದಲೇನ ಐಡ್ರಾಪ್ ಹಾಕಿದ್ದೇವಲ್ಲ, ಅದು ಕೆಲಸ ಕೊಟ್ಟು ನೋಡೋದು.
ಹಾಂ, ಕೆಲಸ ನಿಮ್ಮ ಕೈಗೂ ಹಂಗೈತ್ರಿ ಸರ.
ಆ ಮೊದಲೇನ ನಿನ್ನ ಕಣ್ಣು ಹೋಗಿದ್ದು ಕರೆ ಐತೆ, ಮೊದಲೇನು ಒಟ್ಟ ಕಣ್ಣು ಕಾಣ್ತಿದ್ದಿಲ್ಲ. ನಾ ಮೊದಲ ಇಲ್ಲಿ ಮನಗಿಸಿ ಐಡ್ರಾಪ ಇದು, ಹಾ ಇದನ್ನ ಹಾಕಿದೇವಲ್ಲ, ಇದ್ರ ಪವರ್ ಭಾಳ ಐತಿ.
ಹ್ಞೂ ಹಾಕಿದನ.
ಕಣ್ಣು ಬಂದು ನಿನಗೆ ಏನು ಕಾಣ್ತಿದ್ದಿಲ್ಲ.
ಕಣ್ ಬಂದು ಕೈ ಕಟ್ರಿ.
10 ನೋಟ್ ಕೊಟ್ಟೆವು 100, 1,000 ಆತದು.
ಹ್ಞೂ ಕೊಟ್ರಿಲ್ಲ.
ಅದು ನಿನಗೆ ಗೊತ್ತಾತು.
ಹ್ಞೂ
100 ನೋಟ್ ಕಂಡ್ರಲ್ಲ,
100 ನೋಟ್ ಕಂಡ್ರಲ್ಲ.
ಕಂಡ್ರು ಇಲ್ಲ?
ಹ್ಞೂ
ಹಾ ಇದು ಕೆಲಸ ಕೊಟ್ಟೈತಿ. ನಮ್ಮ ಕೈಗುಣ ಹಂಗೈತಿ, ಕಣ್ಣು ಕಾಣಕತ್ತು ಹಿಂಗ ಕಳ್ಸೋನ್ ಹೊರಗಿನ ಅವನಿಗೆ ಹೋಗ್ಬೇಡೇನ, ಸುಮ್ಮ ಆರಾಮ ಮನೆಗೆ ಹೋಗು, ಊಟ ಮಾಡು, ಊಟ ಮಾಡ್ಕೊಂಡು ಕೆಲಸ ಮಾಡೋಗ.
ಅವ್ರ ಕೈಗೂ ಭಾಳ ಚಲೋ ಐತೆ ಅಂಗಡಿ.
ಏ ಮರ, ಡಾಕ್ಟರ್ ಅಡ್ಮಿಟ್ ಏನು ಕೆಲಸ ಆಗೋದಿಲ್ಲ. ಸುಮ್ಮನೆ ನಾನು 15 ರೂಪಾಯಿ ಅದು 10,000 ರೂಪಾಯಿ ಸಲಿಗೆ ಏನು ದವಾಖಾನೆ ಸನಿಕ ಬರೋದು ಬ್ಯಾಡಿನ.
有人。